Hello friends, I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾ ಚಂದ್ರಕಲಾ ಅಂತ. ಇವತ್ತಿನ ವಿಡಿಯೋದಲ್ಲಿ ಕೂದಲಿಗೆ ದಾಸವಾಳ ಎಲೆಯಿಂದ ಹೇರ್ ಪ್ಯಾಕ್ ಮಾಡ್ತಾ ಇದ್ದೀನಿ. ನೋಡಿ, ನೀವು ಬೇಕಾದರೆ ಒಂದ್ಸಲ ಟ್ರೈ ಮಾಡಿ ನೋಡಿ ಎಷ್ಟು ಚೆನ್ನಾಗಾಗುತ್ತೆ ಅಂತ ಕೂದಲು. ನಾವು ವಾರಕ್ಕೊಂದ್ಸಲ, ಹದಿನೈದು ದಿವಸ ಒಂದ್ಸಲ ಮಾಡ್ಕೊಳ್ತಾ ಇರ್ತೀನಿ. ಒಬ್ಬೊಬ್ಬರಿಗೆ ಕೂದಲೆಲ್ಲ ಹೇ ಸ್ವಲ್ಪ ಡ್ರೈ ಆಗುತ್ತೆ ಅನ್ನೋರು, ಡ್ಯಾಂಡ್ರಫ್ ಎಲ್ಲ ಆಗುತ್ತಲ್ಲ ಅಂಥವರು ವಾರಕ್ಕೊಮ್ಮೆ, ಹದಿನೈದು ದಿವ್ಸಕ್ಕೊಂದ್ಸಲ ಮಾಡ್ಕೊಳ್ಬೋದು. ಬರೀ ನಾವು ಸ್ನಾ ಶಾಂಪೂ ಅಲ್ಲಿ ಸ್ನಾನ ಮಾಡ್ಕೊತಾ ಇದ್ದರೆ ಕೂದಲು ತುಂಬಾ ಬೇಗ ಹಾಳಾಗುತ್ತೆ. ಈ ಥರ ಹೇರ್ ಪ್ಯಾಕು ವಾರಕ್ಕೊಂದ್ಸಲ, ಹದಿನೈದು ದಿವ್ಸಕ್ಕೊಂದ್ಸಲ ಮಾಡ್ಕೊಳ್ಬೇಕು, ಕೂದಲಿಗೆ ತುಂಬ ಚೆನ್ನಾಗಾಗುತ್ತೆ ನೋಡಿ. ನೋಡಿ, ನಾನು ಸ್ವಲ್ಪ ಈಗ ದಾಸವಾಳ ಎಲೆ ಮತ್ತು ಸ್ವಲ್ಪ ಕಾಲು ಲೋಟ ನೀರಿಗೆ ಒಂದು ಚಮಚ ಟೀ ಪುಡಿ ಹಾಕಿ ಕುದಿಸಿಟ್ಕೊಂಡಿದ್ದೀನಿ. ಅದನ್ನು ಹಾಕಿ ಇಲ್ಲಿ ಮಿಕ್ಸಿಯಲ್ಲಿ ರುಬ್ಬಿ ಇಟ್ಕೊಂಡಿದ್ದೀನಿ ಅಷ್ಟೇ. ಇದನ್ನು ಹೇರ್ ಪ್ಯಾಕ್ ಮಾಡೋ ಮೊದಲು ಒಂದು ಸ್ವಲ್ಪ ತಲೆಗೆಲ್ಲ ಕೊಬ್ಬರಿ ಎಣ್ಣೆ ಹಚ್ಕೊಳ್ಬೇಕು. ನಂತರ ಇದನ್ನು ಹೇರ್ ಪ್ಯಾಕ್ ಮಾಡ್ಕೊಳ್ಬೇಕು. ಒಂದು ಅರ್ಧ ಗಂಟೆ ನಂತರ ಹೇರನ್ನು ವಾಶ್ ಮಾಡಿದ್ರೆ, ಉಗುರು ಬೆಚ್ಚ ನೀರಲ್ಲೇ ವಾಶ್ ಮಾಡಿದ್ರಾಯಿತು. ನಂತರ ಬೇಕಾದರೆ ಶಾಂಪು ಹಾಕಿ ತಲೆ ಸ್ನಾನ ಸ್ನಾನ ಮಾಡ್ಕೊಳ್ಬೋದು. ನೋಡಿ, ನಾ ಸ್ವಲ್ಪ ತಲೆ ಸ್ನಾನ ಆದ ನಂತರ ಕೂದಲೆಲ್ಲ ಹೇಗಾಗಿದೆ ಅಂತ ಸ್ವಲ್ಪ ವೀಡಿಯೋ ಮಾಡಿ ಇಲ್ಲಿ ಶೇರ್ ಮಾಡಿದ್ದೀನಿ. ನೋಡಿ, ನಿಮಗೆಲ್ಲಾದರೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ ಫ್ರೆಂಡ್ಸ್. ಈ ವಿಡಿಯೋ ಎಲ್ಲಾದರೂ ಇನ್ನಷ್ಟು ವೀಡಿಯೋ ಮಾಡಿ ಹಾಕ್ತೀನಿ. ತುಂಬ ದಿನ ಆಗಿತ್ತು ಲಾಂಗ್ ವೀಡಿಯೋ ಮಾಡ್ಕೊಳ್ಳಿಕ್ಕಾಗಲಿಲ್ಲ.